ಆತ್ಮೀಯ ಎಲ್ಲ ಪಾಲಕ ಮತ್ತು ವಿದ್ಯಾರ್ಥಿಗಳಿಗೂ ನಮಸ್ಕಾರ. ಮೊದಲನೇದಾಗಿ, ಈಗಾಗಲೇ ನಾವು ಕಳೆದ ಎರಡು ವಿಡಿಯೋಗಳಲ್ಲಿ ನವೋದಯದ ಮಾಹಿತಿ ಮತ್ತು ನವೋದಯದಲ್ಲಿ ಮಾಡಬೇಕಾದಂತಹ ಕೆಲವೊಂದಿಷ್ಟು ಕಾರ್ಯಗಳು, Application ಹಾಕುವಾಗ ಮುನ್ನೆಚ್ಚರಿಕೆ ಕ್ರಮಗಳು ಯಾವ ರೀತಿ ತಗೋಬೇಕು ಅಂತ ಎರಡು ವಿಡಿಯೋಗಳನ್ನು ಮಾಡಿದ್ವಿ. ಈಗ ಹಲವಾರು ವಿದ್ಯಾರ್ಥಿಗಳು ಮತ್ತು ಪಾಲಕರ ಗೊಂದಲ ಏನಾಗಿತ್ತಂದಾಗ, ನಮ್ಮದು Application ಹಾಕಿದೆವು, ಆದ್ರೆ ಹಾಕುವಾಗ ಒಂದು ಸ್ವಲ್ಪ ಮಿಸ್ಟೇಕ್ ಆಗೈತಿ, ನಾವು ತಿದ್ದುಪಡಿ ಯಾವ ರೀತಿ ಮಾಡ್ಕೊಳ್ಳೋದು ಅಂದ್ರೆ ಎಡಿಟಿಂಗ್ ಆಪ್ಷನ್ಸ್ ಐತೋ ಇಲ್ಲೋ, ಎಡಿಟಿಂಗ್ ಆಪ್ಷನ್ಸ್ ಯಾವಾಗಿರ್ತೈತಿ, ಹಾಗಾದರೆ ಯಾವ ರೀತಿ ನಾವು ತಿದ್ದುಪಡಿ ಮಾಡ್ಕೋಬೇಕು, ಯಾವ್ಯಾವುದನ್ನು ತಿದ್ದುಪಡಿ ಮಾಡ್ಕೋಬೇಕು ಅಂತ ಹಲವಾರು ಪಾಲಕರದ್ದು ಇದೇ ಡೌಟ್ ಇತ್ತು. ಯಾಕಂತಂದರೆ ಈಗಾಗಲೇ ನಾ ಹಾಕಿದಂಥ ಎರಡು ವಿಡಿಯೋಗಳಲ್ಲಿಯೂ ಕೂಡ ಕಮೆಂಟ್ಗಳು ಇದೇ ರೀತಿಯಾಗಿ ಬಂದಿದ್ದಾವು. ಅದಕ್ಕೆ ಇಲ್ಲಿ ನಿಮಗೆ ನೋಟಿಫಿಕೇಶನ್ ಇರುವಂತಹ ನೋಟಿಫಿಕೇಶನ್ ಆದಂಥ ಕಾಪಿಯನ್ನು ತಗೊಂಡ್ಕಾಸ್ ನಾನು ನಿಮಗೆ ಇಲ್ಲಿ ಹೇಳ್ತಾ ಹೋಗ್ತೀನಿ ನೋಡ್ರಿ. ಈಗ ಈಗಾಗಲೇ ಇಲ್ಲಿ ನೋಡ್ರಿ, ಇದು ನವೋದಯದ ಕೊನೆಯ ದಿನಾಂಕ ಯಾವುದು ಅಂತೇಳಿ ಈಗ ಅನೌನ್ಸ್ಮೆಂಟ್ ಆಗಿ ಬಹಳ ದಿನ ಆಯಿತು. 29ನೇ ತಾರೀಕು ಕೊನೆಯ ದಿನಾಂಕ. ನೀವು ಅನ್ಬೋದು 29ಕ್ಕೆ Application ಆಗ್ತವೆ ಅಂತಂದ್ರೆ ತೊಂದರೆ ಆಗ್ತೈತಿ. ಲಾಸ್ಟ್ ಡೇಟ್ ಒಳಗನ Application ಅನ್ನ ನೀವು ಫಿಲ್ ಮಾಡಬೇಕು, ಅದು ಭಾಳ ಒಳ್ಳೆಯದು. ಹಾಗಾದ್ರೆ ತಿದ್ದುಪಡಿ ಅಂತಂದಾಗ ಏನಾಗೈತೆ ಅಂದಾಗ, ನೀವೆಲ್ಲರೂ Application ಹಾಕಿದರೆ ನಿಮ್ಮ ಮಿಸ್ಟೇಕ್ನಿಂದನೋ ಇಲ್ಲ Application ಹಾಕೋರ್ ಮಿಸ್ಟೇಕ್ನಿಂದನೋ ಏನೋ ಹಾಕಸ್ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳಲ್ಲಿ ಏನಾಗೈತೆ, ನಿಮ್ಗೆ ಯಾವುದನ್ನು ಫಿಲ್ ಮಾಡ್ಬೇಕಂತ ತಿಳಿಲಾರ್ದೆ ನೀವು ಯಾವುದನ್ನು ಹಾಕಕ್ಕೆ ಹೋಗಿ ಏನೋ ಹಾಕಿದರಿ. ಹಾಗಾದ್ರೆ ಇದು ಯಾವ್ಯಾವ ರೀತಿ ತೊಂದರೆ ಆಗೈತೆ ಅಂದಾಗ, ಒಂದು ಇದು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ OBCದೊಂದು ಪ್ರಾಬ್ಲಮ್ ಆಗೈತಿ. ಇನ್ನೊಂದು ಏನಂತಂದಾಗ ವಾಸಸ್ಥಳದ ಸರ್ಟಿಫಿಕೇಟಲ್ಲಿಯೂ ಕೂಡ ಒಂದಷ್ಟು ತೊಂದರೆಗಳಾಗಿದ್ದಾವು. ಹಾಗಾದರೆ ಇಲ್ಲಿ ಎಡಿಟಿಂಗ್ ಆಪ್ಷನ್ಸ್ ಐತಿ ಏನ್ರಿ ಅಂತ ಕೇಳಿದಾಗ ಇದೆ, ಎಡಿಟಿಂಗ್ ಆಪ್ಷನ್ಸ್ ಐತಿ. ಆದ್ರೆ ಅದು ಯಾವ್ಯಾವ ಐತಿ, ಯಾವ ಡೇಟಿಗೆ ಆಗ್ತೈತಿ ಅದನ್ನೆಲ್ಲ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ರಿ, ಇದು ನವೋದಯ ನೋಟಿಫಿಕೇಶನ್ ಕಾಪಿ ಇದು. ಇದರಲ್ಲಿ ಇಲ್ಲಿ ಓದ್ತಾ ಹೋಗ್ತೀನಿ ನೋಡ್ರಿ. ಇದೇ ಒಂದು ಮೇನ್ ಆಗಿರುವಂಥ ಮಾಹಿತಿ ನಿಮಗೆ ಬೇಕಾಗಿರೋದು. ಯಾಕಂತಂದ್ರೆ ಎಲ್ಲ ಪಾಲಕರದ್ದು ಪ್ರಶ್ನೆ ಇದೇ ಆಗಿತ್ತು. ಇಲ್ಲಿ ಒಂದು ಇದನ್ನ ಗಮನವಿಟ್ಟು ನೋಡ್ರಿ. ಇಲ್ಲಿ ಏನಂತಂದಾಗ ನಿಮಗೆ ಏನಾದರೂ ತಿದ್ದುಪಡಿ ಆಗಬೇಕಾಗಿತ್ತಂತಂದ್ರೆ ನೀವು ಕೇಳ್ಬೋದು, ಹಾಗಾದ್ರೆ ಎಡಿಟಿಂಗ್ ಆಪ್ಷನ್ಸ್ ಯಾವಾಗ ಐತ್ರಿ ಅಂತ ಕೇಳ್ಬೋದು ನೀವು. ಹಾಗಾದ್ರೆ ಎಡಿಟಿಂಗ್ ಆಪ್ಷನ್ಸ್ ಯಾವಾಗ ಐತೆ ಅಂತಂದಾಗ ಇಲ್ಲಿದೆ ನೋಡ್ರಿ ಮಾಹಿತಿ. The correction window to modify the information filled in the selected areas ಅಂತಂದ್ರೆ ಏನಂತಂದಾಗ ಕರೆಕ್ಷನ್ ತಿದ್ದುಪಡಿ ಮಾಡುವಂಥದ್ದು ಕೆಲವೊಂದಿಷ್ಟಕ್ಕೆ ಮಾತ್ರ ಇದೆ ಅಂತ ಕೊಟ್ಟಿದ್ದಾರೆ ಅವರು. ಯಾವ್ಯಾವ್ದಕ್ಕೆ ತಿದ್ದುಪಡಿ ಮಾಡುವಂಥ ಆಪ್ಷನ್ಸ್ ಐತ್ರಿ ಅಂತ ಕೇಳ್ಬೋದು ನೀವು. ಹಾಗಾದ್ರೆ ಯಾವ್ಯಾವ್ದಕ್ಕೆ ಐತಿ ನೋಡ್ರಿ. ಇಲ್ಲಿ ಜೆಂಡರ್, ನಿಮ್ಮದ ಏನಾದರೂ ನೀವು ನಿಮ್ಮ ಮಗುವಿನ Application ಹಾಕುವಾಗ ಸ್ತ್ರೀಲಿಂಗ ಅಂದ್ರೆ ಮೇಲ್ ಹೋಗಿ ಫಿಮೇಲ್ ಹಾಕಿದ್ರ ಅಂತಂದ್ರೆ, ಹುಡುಗಿ ಇದ್ದಿದ್ದನ್ನು ಹುಡುಗಿ ಅಂತ ಹಾಕಿದ್ರ ಅಂತಂದ್ರೆ ತಿದ್ದುಪಡಿ ಮಾಡ್ಬೋದು. ಅದರೊಂದಿಗೆ ಏರಿಯಾಸ್, ನೀವಿರುವಂತಹ ಸ್ಥಳದಲ್ಲಿ ಏನಾದರೂ ತಿದ್ದುಪಡಿ ಆಗಿತ್ತು ಅಂತಂದ್ರೆ, ಇಲ್ಲಂತಂದ್ರೆ ನೀವು ಸರ್ಟಿಫಿಕೇಟ್ ಹಾಕುವಾಗ ಒಂದು ಸ್ಥಳದ ಕೊಟ್ಟು ನೀವು ಒಂದು ಕಡೆ ಇದ್ರಿ ಅಂತಂದ್ರೆ ಎಡಿಟ್ ಮಾಡ್ಬೋದು. ಇನ್ನು ಕ್ಯಾಟಗರಿ, ಹಾಗಾದರೆ ನಮ್ಮದು ಮೇನ್ ಇರೋದನ್ನ ಕ್ಯಾಟಗರಿ ಒಳಗೆ ಭಾಳ ಜನರ ಮಿಸ್ಟೇಕ್ ಆಗೈತಿ. ಇಲ್ಲೇನು ಮಾಡಿದಾರೆ ಅಂತಂದಾಗ ಸ್ಟೇಟ್ ಗೌರ್ಮೆಂಟ್ ನೋಡಿ ಅವರು OBC ಅಂತ ಹಾಕಿದಾರು. ಹಾಗಾದರೆ ನಿಮ್ಗೆ ನೀವು ಹೆದರೋ ಅವಶ್ಯಕತೆ ಇಲ್ಲ, ಕ್ಯಾಟಗರಿಯನ್ನು ತಿದ್ದುಪಡಿ ಮಾಡ್ಬೋದು. ಹಾಗಾದರೆ ಇನ್ನೊಂದು ಏನಂತಂದಾಗ ಡಿಸ್ಯಾಬಿಲಿಟಿ ಏನಂತ ಹೇಳ್ತಾರೆ ನೋಡ್ರಿ, 40% ಡಿಸ್ಯಾಬಿಲಿಟಿ ಇರಬೇಕು ಅಂತ ಹೇಳ್ತಾರೋ. ಹಾಗಾದರೆ ಡಿಸ್ಯಾಬಿಲಿಟಿಯ ಬಗ್ಗೆ ನೀವು ತಿದ್ದುಪಡಿ ಮಾಡ್ಬೋದು. ಇನ್ನು ಮೀಡಿಯಮ್ ಆಫ್ ಎಕ್ಸಾಮಿನೇಷನ್, ಬಹಳಷ್ಟು ಪಾಲಕರು ಇದನ್ನು ಕೇಳಾಕತ್ತಿದ್ರಿ, ಸರ್ ನಾವು Application ಹಾಕುವಾಗ ಕನ್ನಡ ಮೀಡಿಯಮ್ ಹೋಗಿ ಇಂಗ್ಲೀಷ್ ಮೀಡಿಯಮ್ ಹಾಕಿದವ್ರಿ, ನಾವು ಯಾವ ರೀತಿ ಮಾಡಬೇಕು ಅಂತ. ನಿಮ್ಮ ಮೀಡಿಯಮನ್ನು ಈಗ ನೀವು ತಿದ್ದುಪಡಿ ಮಾಡ್ಬೋದು. ಹಾಗಾದರೆ ಇದೆಲ್ಲ ಯಾವಾಗ ತಿದ್ದುಪಡಿ ಆಗ್ತೈತ್ರಿ ಅಂತ ಕೇಳ್ಬೋದು ನೀವು. ಸರ್ ಇವತ್ತನ Application ಹಾಕಿದವ್ರು ಇವತ್ತನ ಹೋಗಿ ತಿದ್ದುಪಡಿ ಮಾಡ್ಬೋದೇನೋ, ಅದು ಬರೋದಿಲ್ಲ. ಹಾಗಾದರೆ ಯಾವಾಗ ತಿದ್ದುಪಡಿ ಆಗ್ತೈತಿ ನೋಡ್ರಿ, ಅವ್ರು ಕೆಳಗೆ ಕೊಟ್ಟಿದ್ದಾರೆ ನೋಡ್ರಿ, will be opened for few days subsequent upon the last date of submission of application form ಅಂತಂದ್ರ ಇದು ಯಾವಾಗ ಓಪನ್ ಆಗ್ತೈತಿ ಅಂತಂದಾಗ ಕೊನೆಯ ದಿನಾಂಕ, ಈಗಾಗಲೇ ಕೊನೆಯ ದಿನಾಂಕ ಎಷ್ಟಂತೈತಿ, 29 ಜುಲೈ ಅಂತ ಐತಿ ನೋಡ್ರಿ. 29 ಜುಲೈ ಬದಲಿ ಆಗುವಂಥ ಸಂಭವನೀಯತೆ ಇಲ್ಲ, ಮುಂದೆ ಹೋಗುವಂಥ ಸಂಭವನೀಯತೆ ಇಲ್ಲ. 29 ಜುಲೈಕ Application ಎಂಡ್ ಆಯ್ತು ಅಂತಂದ್ರೆ ಮ್ಯಾಕ್ಸಿಮಮ್ ಅಂತಂದ್ರೆ ನೀವು ಒಂದು 2 ಡೇಸ್ Application ಎಂಡ್ ಆಗಿ 2 ದಿನದಲ್ಲಿ ನಿಮ್ಗೆ ಏನು ಬರ್ತೈತೆ ಅಂದಾಗ ಎಡಿಟಿಂಗ್ ಆಪ್ಷನ್ಸ್ ಬರ್ತೈತಿ. ಅವ್ರು ಏನು ಹೇಳಿದಾರೋ, ಈ Application ಹಾಕುವಂಥ ಪ್ರೊಸೆಸಿಂಗ್ ಮುಗಿದಂಥ ಕೆಲವೇ ದಿನಗಳಲ್ಲಿ ನಾವೇನು ಮಾಡ್ತೇವೆ, ಎಡಿಟಿಂಗ್ ಆಪ್ಷನ್ಸ್ ಕೊಡ್ತೇವೆ ಅಂತ ಹೇಳಿದಾರು. ಹಾಗಾದರೆ ಯಾವ್ಯಾವ ಎಡಿಟ್ ಬಂದು ನೋಡ್ರಿ, ಈಗ ನೀವು ನಿಮ್ಮ ಮಗುವಿನ ಜೆಂಡರ್ ಬದಲಿ ಅಂತಂದ್ರೆ ಮೇಲ್ ಹೋಗಿ ಫಿಮೇಲ್ ಹಾಕಿದ್ರಿ ಅಂತಂದ್ರೆ ಮಾಡ್ಬೋದು, ಏರಿಯಾ ಮಾಡ್ಬೋದು, ಕ್ಯಾಟಗರಿ, ಡಿಸ್ಯಾಬಿಲಿಟಿ ಮತ್ತು ಮೀಡಿಯಮ್ ಆಫ್ ಎಕ್ಸಾಮಿನೇಷನ್. ಇದನ್ನಿಷ್ಟನ್ನು ಕೂಡ ನೀವೇನು ಮಾಡ್ಬೋದು, ಇಲ್ಲಿ ತಿದ್ದುಪಡಿಯನ್ನು ಮಾಡ್ಬೋದು. ಹಾಗಾದ್ರೆ ಪರೀಕ್ಷೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡಿದಾಗ ನಮ್ಮ karnataka ದಲ್ಲಿ ಒಟ್ಟು ಇಲ್ಲಿ ನೋಡಿ 31 ಶಾಲೆಗಳದಾವ ನೋಡ್ರಿ. ಹಾಗಾದ್ರೆ karnataka ದಲ್ಲಿರುವಂಥ ಒಟ್ಟು Navodaya ಶಾಲೆಗಳು ಎಷ್ಟು ಅಂತಂದಾಗ karnataka ದಲ್ಲಿ 31. ನೀವು Application ಅನ್ನು ಹಾಕ್ತಾ ಇದ್ದೀರಿ ಅಂತಂದ್ರ ಈ ವೆಬ್ಸೈಟ್ ನೋಡ್ರಿ, ಈ ವೆಬ್ಸೈಟ್ಗೆ ವಿಸಿಟ್ ಮಾಡೋದ್ರ ಮೂಲಕ ನೀವು ಇಲ್ಲಿ Application ಅನ್ನು ಹಾಕ್ಬೋದು.
ಇಲ್ಲಿ ಇನ್ನು ಪರೀಕ್ಷೆಗೆ ನೀವು ಅಪ್ಲಿಕೇಶನನ್ನು ಹಾಕುವಾಗ ನಿಮ್ಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಾಗ್ತಾವ ಅನ್ನೋದನ್ನು ಇಲ್ಲಿ ಗಮನವಿಟ್ಟು ನೋಡ್ಬೇಕು ನೀವು. ಇಲ್ಲಿ ನೋಡ್ರಿ, ಏನಂತಂದಾಗ ನಿಮ್ಮ ಮಗುವಿನ ಫೋಟೋ, ಪಾಲಕರ ಸಹಿ, ಅಭ್ಯರ್ಥಿಯ ಸಹಿ, ಆಧಾರ್ ಸಂಖ್ಯೆ, ವಾಸಸ್ಥಳ ಪ್ರಮಾಣ ಪತ್ರ ಅಂತಂದಾಗ ಆಧಾರ್ ಕಾರ್ಡ್ ಮತ್ತು ಮಗು ಕಲಿಯುತ್ತಿರುವ ಶಾಲೆಯ ವೇರಿಯೇಷನ್ ಆಗಿತ್ತು ಅಂತಂದ್ರೆ ಮಗು ಕಲಿಯೋದ ಒಂದು ಕಡೆ, ಆಧಾರ್ ಕಾರ್ಡ್ ಒಂದು ಕಡೆ ಇತ್ತು ಅಂತಂದ್ರೆ ಅಲ್ಲಿ ನಿಮಗೆ ವಾಸಸ್ಥಳ ಪ್ರಮಾಣ ಪತ್ರ ಬೇಕಾಗ್ತೈತಿ. ಇದನ್ನ ನೀವು ಇಟ್ಕೊಳ್ಬೇಕಾಗ್ತೈತಿ. ಹಾಗಾದ್ರೆ ಮತ್ತೆ ನೋಡ್ರಿ, ಇಲ್ಲಿ ಪರೀಕ್ಷಾ ಪತ್ರವನ್ನ ನಿಮ್ಗೆ ಅವ್ರು ಏನು ಮಾಡ್ತಾರ ಅಂತಂದಾಗ ವೆಬ್ಸೈಟ್ ಮೂಲಕ ಕೊಡ್ತಾರೋ, ವಿತರಣೆಯನ್ನು ಮಾಡ್ತಾರೋ. ಇದೆಲ್ಲ ಕೂಡ ಏನಂತಂದಾಗ ಇಲ್ಲಿ ಸರ್ಕಾರದಿಂದ ಬಂದಂತಹ ಒಂದು ಅಫಿಷಿಯಲ್ ಆಗಿರುವಂತಹ ನೋಟಿಫಿಕೇಶನ್ ಆಗಿರ್ತೈತಿ ನೋಡ್ರಿ. ನಿಮ್ಮ ಮಗು 5ನೇ ತರಗತಿಯಲ್ಲಿ ಓದಾಕತ್ತಿದ್ದಂತಂದ್ರೆ ಅವ್ಗೆ ಅಪ್ಲಿಕೇಶನನ್ನು ಹಾಕಿಸ್ಬೋದು. ಆದರೆ ಇದು ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದು ಗಮನಿಸಬೇಕಾಗಿರುವಂಥ ಪಾಯಿಂಟ್ ಏನಂತಂದಾಗ ಇಲ್ಲಿ ನಿಮ್ಮ ಮಗು 1/5/2014ರಿಂದ 31/7/2016 ಇದಕ್ಕಿಂತ ಮುಂಚಿತವಾಗಿ ಆ ಮಗು ಹುಟ್ಟಿರ್ಬೇಕು ನೋಡ್ರಿ. ಇಷ್ಟು ಡೇಟಿನ ಒಳಗಾಗಿ ಆ ಮಗು ಜನಿಸಿರ್ಬೇಕು ಅಂದ್ರೆ ಮಾತ್ರ ನೀವು Application ಹಾಕ್ರಿ, ಇಲ್ಲಂತಂದ್ರೆ Application ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಇದನ್ನೊಂದು ಗಮನಿಸ್ರಿ. ಹಾಗಾದ್ರೆ ನಿಮ್ಮ ಮಗು ಆಯ್ಕೆ ಆದ ನಂತರ, ಇದು ಭಾಳ ಇಂಪಾರ್ಟೆಂಟ್, ಇದನ್ನೆಲ್ಲರೂ ಗಮನವಿಟ್ಟು ನೋಡ್ರಿ. ನಿಮ್ಮ ಮಗು ಆಯ್ಕೆಯಾದ ನಂತರ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕು ಅಂತ ಇದನ್ನ ನೋಡ್ರಿ. ಒಂದು ಜನ್ಮ ದಿನಾಂಕದ ಪುರಾವೆಗಳನ್ನು ಕೊಡಬೇಕು, ಬರ್ತ್ ಸರ್ಟಿಫಿಕೇಟನ್ನು ಕೊಡಬೇಕಾಗ್ತೈತಿ. ಇನ್ನು ಗ್ರಾಮೀಣ ಭಾಗದಲ್ಲಿ ನೀವು ಏನಾದರೂ Application ಹಾಕಿದ್ರಿ ಅಂತಂದ್ರೆ ಗ್ರಾಮೀಣ ಭಾಗದಲ್ಲಿ ನಿಮ್ಮ ಮಗು ಶಾಲೆ ಕಲ್ತಿದ್ದಂಥ ಪ್ರಮಾಣ ಪತ್ರವನ್ನು ಕೊಡಬೇಕು. ಗ್ರಾಮೀಣ ಭಾಗದಲ್ಲಿ ಅಧ್ಯಯನ ಮಾಡಿದಾರು ಅಂತೇಳಿ ನೀವು ಯಾವ ಸ್ಕೂಲ್ ಇರ್ತೈತೆ ಆ ಸ್ಕೂಲ್ನಲ್ಲಿ ಹೋದ್ರಿ ಅಂತಂದ್ರೆ ಕೊಡ್ತಾರ ಅವರು. ಆದರೆ ಇಲ್ಲೊಂದು ಕೊಟ್ಟಿದ್ದಾರೆ ನೋಡ್ರಿ, ವಾಸಸ್ಥಾನದ ಪ್ರಮಾಣ ಪತ್ರವನ್ನು ಕೊಡಬೇಕಾಗ್ತೈತಿ. ಹಾಗಾದ್ರೆ ಏನಂತಂದಾಗ ಅಭ್ಯರ್ಥಿ ಅಂತಂದ್ರೆ ಆ ಹುಡುಗ ಇರುವ ಜಿಲ್ಲೆ ಮತ್ತು 5ನೇ ತರಗತಿಯಲ್ಲಿ ಓದುತ್ತಿರುವ ಜಿಲ್ಲೆ ಇವೆರಡರೂ ಪ್ರಮಾಣ ಪತ್ರವನ್ನು ನೀವು ಕೊಡಬೇಕಾಗ್ತೈತಿ. ಹಾಗಾದ್ರೆ ಅಭ್ಯರ್ಥಿಯ ಆಧಾರ್ ಕಾರ್ಡ್, ಹಾಗಾದ್ರೆ ಆ ಮಗುವಿನ ಆಧಾರ್ ಕಾರ್ಡ್, ನೀವು ಪರೀಕ್ಷೆಗೆ ಏನು ಅಟೆಂಡ್ ಕೊಡ್ತಾ ಇದ್ದೀರಿ ಆ ಮಗುವಿನ ಆಧಾರ್ ಕಾರ್ಡ್ ಇರಬೇಕು. ಇದೆಲ್ಲ ಯಾವಾಗ ಅಂತಂದಾಗ ನಿಮ್ಮ ಮಗು ಪಾಸಾದ ನಂತರ. ಹಾಗಾದ್ರೆ ನಿಮ್ಮ ಮಗು 3, 4, 5ನೇ ತರಗತಿಯಲ್ಲಿ ಅಧ್ಯಯನ ಮಾಡಿದಾನೋ ಅನ್ನೋಕೆ ಮುಖ್ಯೋಪಾಧ್ಯಾಯರಿಂದ ಪ್ರಮಾಣ ಪತ್ರವನ್ನು ತಗೋಬೇಕು. ಇವೆಲ್ಲ ವೈದ್ಯಕೀಯ ಸರ್ಟಿಫಿಕೇಟ್ಸು, ಅಂಗವಿಕಲತೆ, ಇವೆಲ್ಲ ಸರ್ಟಿಫಿಕೇಟ್ಸ್ಗಳನ್ನು ನೀವು ಇಟ್ಕೋಬೇಕಾಗ್ತೈತಿ. ಆದ್ರೆ ಪ್ರಮುಖವಾಗಿ ನೀವು ಏನು ಗಮನಿಸ್ಬೇಕಂತಂದಾಗ 29 ಜುಲೈ ಇದನ್ನ ಡೇಟನ್ನು ನೀವು ನೆನಪಿಟ್ಕೋರಿ. ಈ ಡೇಟಿನ ಒಳಗಾಗಿ ನೀವೇನು ಮಾಡ್ರಿ, ಅಪ್ಲಿಕೇಶನನ್ನು ಹಾಕಬೇಕು. ಹಾಗಾದ್ರೆ ಇಲ್ಲಿ ಅವರು ಕೊನೆಯದಾಗಿ ಮಾಡಲ್ ಒಂದು ಇದನ್ನು ಕೊಟ್ಟಿದ್ದಾರೆ ನೋಡ್ರಿ. ಹಾಗಾದ್ರೆ ನಿಮ್ಮದು ಸರ ನಮ್ಮದು ಲ್ಯಾಂಗ್ವೇಜ್ ಸೆಲೆಕ್ಷನ್ದೊಳಗೆ ಅಂತ ಕೇಳ್ತಾ ಇದ್ರಿ.
ಹಾಗಾದರೆ ಇಲ್ಲಿ ಗಮನಿಸ್ರಿ, karnataka ದಲ್ಲಿ ಯಾವ್ಯಾವ ಭಾಷೆಯಲ್ಲಿ ಪರೀಕ್ಷೆಯನ್ನು ಬರೀಬೋದು ನೋಡ್ರಿ. ಒಂದು ಇಂಗ್ಲೀಷ್ ಭಾಷೆ, ಹಿಂದಿ ಭಾಷೆ, ಕನ್ನಡ, ತೆಲುಗು, ಮರಾಠಿ, ಉರ್ದು, ಮಲಯಾಳಂ, ತಮಿಳ್, ಇದಿಷ್ಟು ಭಾಷೆಯಲ್ಲಿ ನೀವು ಪರೀಕ್ಷೆಯನ್ನು ಬರಿಬೋದು ನಿಮ್ಮ ಮಗು. ಆದರೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳಾಕತ್ತಿದ್ರು, ಸರ ಪರೀಕ್ಷೆಯ ಪ್ಯಾಟರ್ನ್ ಏನಾದರೂ ಚೇಂಜ್ ಆಗೈತೇನ್ರಿ, ಪರೀಕ್ಷೆ ಯಾವ ರೀತಿ ಇರ್ತೈತಿ ಅಂತ ಕೇಳಾಕತ್ತಿದ್ರಿ. ಹಾಗಾದರೆ ಪರೀಕ್ಷೆಯ ನಮೂನೆ ಅಥವಾ ಪರೀಕ್ಷೆಯ ಸ್ವರೂಪ ಯಾವ ರೀತಿ ಐತೆ ಅಂತ ನೋಡ್ರಿ. ಇಲ್ಲಿ ಒಂದು ಮಾನಸಿಕ ಸಾಮರ್ಥ್ಯದ ಪರೀಕ್ಷೆ ಇರ್ತೈತಿ. ಮಾನಸಿಕ ಸಾಮರ್ಥ್ಯದಲ್ಲಿ ಈಗಾಗಲೇ ಅವ್ರು ಕೊಟ್ಟಿದ್ದಾರೆ ನೋಡ್ರಿ, ಗುಂಪಿಗೆ ಸೇರದ್ದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ ಒಂದನೇ ಪಾಠ. ಹಾಗಾದ್ರೆ ಅವರು ಎರಡನೇದು ಕೊಟ್ಟಿದ್ದಾರೆ ನೋಡ್ರಿ, ಚಿತ್ರಗಳನ್ನ ಹೊಂದಿಸುವುದು, ಅಂದ್ರೆ ಸೂಟೇಬಲ್ ಚಿತ್ರವನ್ನ ಹುಡುಕಿ ಬರೆಯುವುದು. ಇನ್ನ ನೆಕ್ಸ್ಟ್ ನೋಡ್ರಿ, ಮಾದರಿಯನ್ನ ಪೂರ್ಣಗೊಳಿಸುವುದು ಭಾಗ 3ರಲ್ಲಿ ಕೊಟ್ಟಿದ್ದಾರೆ. ಭಾಗ 4ರಲ್ಲಿ ಚಿತ್ರದ ಅನುಕ್ರಮಣಿಕೆಯನ್ನ ಪೂರ್ಣಗೊಳಿಸುವುದು. ಭಾಗ 5 ಸಾದೃಶ್ಯ ಅಥವಾ ಹೋಲಿಕೆಯ ಪರೀಕ್ಷೆ. ಭಾಗ 6 ರೇಖಾ ಗಣಿತಾತ್ಮಕ ಚಿತ್ರ ಪೂರ್ಣಗೊಳಿಸುವುದು, ಅಂದ್ರೆ ತ್ರಿಭುಜ, ಚತುರ್ಭುಜ, ವೃತ್ತ, ಅಂದ್ರೆ ಇಲ್ಲಿ ಕಟ್ಟಾಗಿರುವಂತಹ ಭಾಗವನ್ನ ಜೋಡಿಸುವುದು ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಕನ್ನಡಿಯಲ್ಲಿ ಪ್ರತಿಬಿಂಬ ಐತ್ ನೋಡ್ರಿ, ಕನ್ನಡಿಯಲ್ಲಿ ಪ್ರತಿಬಿಂಬ. ಎಂಟನೇದು ಗುರುತು ಮಾಡಿ ಹಿಡಿಯುವ ಮಾದರಿ ಅಂತಂದ್ರೆ ಇದು ಕಾಗದವನ್ನ ಮಡಿಸುವುದು ಅದು. ನೆಕ್ಸ್ಟ್ ಸ್ಥಳ ದೃಶ್ಯೀಕರಣ ಅಂತ ಕೊಟ್ಟಿದ್ದಾರೆ ನೋಡ್ರಿ, ಅದಲು ಬದಲು ಮಾಡಿರುವುದು. ಹುದುಗಿರುವ ಚಿತ್ರ ಅಂದ್ರೆ ಡೈಗ್ರಾಮ್ ಒಳಗೆ ಡೈಗ್ರಾಮ್ ಇರ್ತೈತಿ, ಅದು ಯಾವ್ದು ಅನ್ನೋದನ್ನು ಕಂಡುಹಿಡಿಬೇಕು. ಈ ರೀತಿ ನಿಮ್ಗ ಒಟ್ಟು 10 ಭಾಗಗಳು ಇರ್ತಾವು. ಹಾಗಾದ್ರೆ ಇದೆಲ್ಲಿ ಅಂತಂದ್ರ ಮಾನಸಿಕ ಸಾಮರ್ಥ್ಯ. ಹಾಗಾದ್ರೆ ಇದು ಮಾನಸಿಕ ಸಾಮರ್ಥ್ಯದೊಳಗ 10 ಭಾಗಗಳನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಅಂಕಗಣಿತದಲ್ಲಿ ಇದು ವೆರಿ ಇಂಪಾರ್ಟೆಂಟ್, ಇದನ್ನು ಗಮನಿಸ್ರಿ. 12 ಪಠ್ಯಗಳು ಅದಾವ ನೋಡ್ರಿ. 12 ಪಠ್ಯಗಳಿಂದ 20 ಪ್ರಶ್ನೆಗಳು ಬಂದಿರ್ತಾವ. ಅವ್ರು ಕ್ಲಿಯರ್ ಆಗಿ ಹೇಳಿದಾರು 12 ಇಂಪಾರ್ಟೆಂಟ್. ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ, ಪೂರ್ಣಾಂಕದ ಮೇಲಿನ 4 ಗಣಿತದ ಮೂಲಭೂತ ಕ್ರಿಯೆ ಅಂತಂದ್ರೆ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ, ಇದನ್ನೆಲ್ಲ ಕ್ಲಿಯರ್ ಆಗಿ ನೀವು ನಿಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗ್ತೈತಿ. ಅಪವರ್ತನಗಳು ಮತ್ತು ಗುಣಕಗಳು ಅಂತೇಳಿ ಇದನ್ನು ಕೊಟ್ಟಿದ್ದಾರೋ ಅವುಗಳ ವಿಶೇಷಣ, ದಶಮಾಂಶಗಳು ಮತ್ತು ಅವುಗಳ ಮೇಲಿನ ಗಣಿತದ ಮೂಲಭೂತ ಕ್ರಿಯೆಗಳು, ಭಿನ್ನರಾಶಿ, ದಶಮಾಂಶ ಹಾಗೂ ಅಳತೆಗಳಲ್ಲಿನ ಸಂಖ್ಯೆಗಳ ಪ್ರಯೋಗ, ಉದ್ದ, ದ್ರವ್ಯರಾಶಿ, ಸಾಮರ್ಥ್ಯ, ಕಾಲ, ಹಣ ಇತ್ಯಾದಿಗಳು. ಆಮ್ಯಾಗ ಸರಳೀಕರಣ ಕೊಟ್ಟಿದ್ದಾರೆ ನೋಡ್ರಿ. ಆಮ್ಯಾಗ ಭಿನ್ನರಾಶಿಗಳು, ಸಂಕಲನ, ವ್ಯವಕಲನ, ಗುಣಾಕಾರ, ಭಿನ್ನ ರಾಶಿ ಮತ್ತು ಭಿನ್ನ ರಾಶಿಗಳ ಭಾಗಾಕಾರವನ್ನ ಸೇರಿಸಿಲ್ಲ, ಮೆನ್ಷನ್ ಮಾಡಿದಾರೆ ನೋಡ್ರಿ. ಭಿನ್ನ ರಾಶಿ ಮತ್ತು ಭಿನ್ನ ರಾಶಿಗಳ ಭಾಗಾಕಾರ ಇಲ್ಲ, ಬರೇ ಸಂಕಲನ, ವ್ಯವಕಲನ, ಗುಣಾಕಾರ ಐತಿ. ಇದನ್ನ ನೀವು ಗಮನಿಸ್ಬೇಕು. ನೀವು ಬರೇ Application ಅಷ್ಟ ಹಾಕಿರೋ ಹುಡುಗರು ಪಾಸ್ ಆಗೋದಿಲ್ಲ, ಅದಕ್ಕೆ ತಕ್ಕಂಗೆ ತಯಾರಿ ಇರಬೇಕು. ಈಗ ಅತಿ ಹೆಚ್ಚು ಪಾಲಕರು ಏನ್ ಮಾಡತ್ತಾರಿ, Application ಹಾಕೋದ್ಲ ಬರೇ Application ಹಾಕಕ್ಕಷ್ಟ ಓಡಾಡ್ತಾರೆ, ಆದ್ರ ಅದಕ್ಕೆ ತಯಾರಿ ನಡೆಸ್ರಿ. ಶೇಕಡಾವಾರು ಲೆಕ್ಕಾಚಾರವಿಲ್ಲದೆ ಲಾಭ ನಷ್ಟಗಳನ್ನು ಕಂಡುಹಿಡಿಯೋದು. ಹಾಗಾದರೆ ಕೇವಲ ಲಾಭ ನಷ್ಟಗಳನ್ನು ಕಂಡುಹಿಡಿಯೋದು. ಇನ್ನು ಸುತ್ತಳತೆ, ವಿಸ್ತೀರ್ಣ, ಬಹುಭುಜಾಕೃತಿಯ ಸುತ್ತಳತೆ, ಚೌಕ, ಆಯತ, ತ್ರಿಕೋನದ ವಿಸ್ತೀರ್ಣ ಆಯತದ ಭಾಗವಾಗಿ ಅಂತ ಕೊಟ್ಟಿದ್ದಾರೆ. ಕೋನಗಳ ಪ್ರಕಾರಗಳು ಮತ್ತು ಅವುಗಳ ಮೇಲಿರುವಂಥ ಸರಳವಾಗಿರುವಂಥ ಸಮಸ್ಯೆಗಳದಾವು. ಅಂಕಿ ಸಂಖ್ಯೆಗಳ ಮಾಹಿತಿ, ಸ್ತಂಭ ರೇಖಾ, ಸ್ತಂಭ ನಕ್ಷೆ, ರೇಖಾ ನಕ್ಷೆಗಳು ಬರ್ತಾವೆ. ಬಾರ್ ಡೈಗ್ರಾಮ್ ಅಂತ ಬರ್ತೈತಿ ನೋಡ್ರಿ, ಅದು ರೇಖಾ ನಕ್ಷೆಗಳು, when diagrams ಅಂತ ಬರ್ತಾವು. ಹಾಗಾದ್ರೆ ಇದೆಲ್ಲ ಮಾಹಿತಿಯನ್ನು ನೀವು ತಿಳ್ಕೋಬೇಕು. ಇನ್ನು ಕೊನೆಯದಾಗಿ ಯಾವ ಭಾಗ ಬಂತ್ರಿ ಇಲ್ಲಿ? ಕೊನೆಯದಾಗಿ ಇರುವಂಥದ್ದು ಇಲ್ಲಿ ನೋಡ್ರಿ, ಅಂಕಗಣಿತ ವಿಭಾಗ 2, ಅಂಕಗಣಿತ ಎರಡನೇ ವಿಭಾಗ. ಅದನ್ನ ಅಲ್ಲಿ ಮುಂದೆ ಅವ್ರು ಕೊಟ್ಕೊಂತ ಹೋಗ್ತಾರೋ, ಅದನ್ನ ನೀವು ನೋಡ್ಕೋಬೇಕು. ಹಾಗಾದ್ರ ಭಾಷಾ ಪರೀಕ್ಷೆ ನೋಡ್ರಿ. ಇನ್ನು ಭಾಷಾ ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿರ್ತೈತಿ ಅಂತಂದಾಗ ಒಂದು ವಾಕ್ಯಾವಳಿಯನ್ನ ಕೊಡ್ತಾರೋ, ಅದಕ್ಕೆ ಒಂದು 5 ಪ್ರಶ್ನೆಗಳನ್ನ ಕೇಳಿರ್ತಾರೆ. ಈಗಾಗಲೇ ನೋಡ್ರಿ ಇಲ್ಲಿ ಒಂದು ವಾಕ್ಯಾವಳಿ ಐತಿ, ಇದಕ್ಕೆ ಪ್ರಮುಖವಾಗಿರುವಂತಹ 5 ಪ್ರಶ್ನೆಗಳನ್ನು ಕೇಳಿದಾರು. ಈ ರೀತಿ ಇರ್ತೈತಿ. ಹಾಗಾದ್ರೆ ನೀವೇನು ಗಮನಿಸ್ಬೇಕಂತಂದಾಗಿಲ್ಲಿ ಒಂದು ನಿಮ್ಮಲ್ಲಿರುವಂಥ ಡೌಟ್ ಏನಾಗಿತ್ತು, ಎಡಿಟಿಂಗ್ ಆಪ್ಷನ್ಸ್ ಐತೋ ಇಲ್ಲೋ ಅಂತ ಆಗಿತ್ತು. ಹಾಗಾದ್ರೆ ಎಡಿಟಿಂಗ್ ಆಪ್ಷನ್ಸ್ ಇದೆ. ಎಡಿಟಿಂಗ್ ಆಪ್ಷನ್ಸಲ್ಲಿ ಏನೇನು ನಾವು ತಿದ್ದುಪಡಿ ಮಾಡ್ಬೋದು ಅಂತ ಹೇಳಿದ್ರು ಅವರು, ನಿಮ್ಮ ಜೆಂಡರನ್ನು ತಿದ್ದುಪಡಿ ಮಾಡ್ಬೋದು, ಏರಿಯಾವನ್ನು ತಿದ್ದುಪಡಿ ಮಾಡ್ಬೋದು, ಅದೇ ರೀತಿಯಾಗಿ ನಿಮ್ಮ ಕ್ಯಾಟಗರಿಯನ್ನು ತಿದ್ದುಪಡಿ ಮಾಡ್ಬೋದು. ಇನ್ನು ಅದರೊಂದಿಗೆ ಏನಂತಂದಾಗ ಮೀಡಿಯಮ್, ಯಾವ ಮೀಡಿಯಮ್ ಅನ್ನೋದನ್ನು ತಿದ್ದುಪಡಿ ಮಾಡ್ಬೋದು. ಹಾಗಾದ್ರೆ ಯಾವಾಗ ಬರ್ತೈತ್ರಿ ಅಂದಾಗ Application ಮುಗ್ದಂಥ 2 ದಿನಗಳಲ್ಲಿ ಬರ್ತೈತಿ. ಇದಿಷ್ಟು ನವೋದಯದ ಮಾಹಿತಿಯಾಗಿತ್ತು. ಇದನ್ನು ನೀವು ವೀಕ್ಷಣೆ ಮಾಡಿರಿ ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತೇನಾದರೂ ಮಾಹಿತಿ ಇತ್ತು ಅಂತಂದ್ರೆ ನಿಮಗೆ ತಿಳಿಸ್ತೀನಿ. ನಮಸ್ಕಾರ.